ಆಸ್ಪತ್ರೆ ವ್ಯವಸ್ಥೆಗಳು ಉಚಿತವಾಗಿರಬೇಕು. ಯಾಕೆಂದ್ರೆ ನಾವು ಎಲ್ಲಕ್ಕೂ ಹೋರಾಟ ಮಾಡ್ತೀವಿ. ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ವಿಧಾನಸಭೆಯಲ್ಲಿ ಏನು ನಡೀತದೆ ಅಧಿವೇಶನ, ಅಧಿವೇಶನದಲ್ಲಿ ಯಾರು ಕೂಡ ಯಾರು ಕೂಡ ಇವತ್ತುವರೆಗೂ ಉಚಿತ ಶಿಕ್ಷಣ ಕೊಡಿ ನಮ್ಮ ಬಡವರ ಮಕ್ಕಳಿಗೆ, ನಮ್ಮ ಕರ್ನಾಟಕದ ಮಕ್ಕಳಿಗೆ ಅಂತ ಹೋರಾಟ ಮಾಡಿಲ್ಲ. ಯಾರು ಕೂಡ ಲಕ್ಷಾಂತರ ರೂಪಾಯಿ ಒಂದು ಪ್ರೈವೇಟ್ ಆಸ್ಪತ್ರೆ ಲೂಟಿ ಮಾಡ್ತಾ ಇದ್ದಾರೆ. ಸತ್ತ ಹಣ ಕೂಡ ಬರ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷಾಂತರ ರೂಪಾಯಿ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಸ್ವಾಮಿ, ಆಸ್ಪತ್ರೆಗಳೆಲ್ಲವನ್ನೂ ಕೂಡ ಫ್ರೀ ಮಾಡಿ.
ಶಕ್ತಿ ಮೀರಿ ನನ್ನ ತಾಲೂಕಿನ ಸಮಗ್ರ ಸಮಸ್ಯೆಗಳ ಬಗ್ಗೆ ಸವಿಸ್ತಾರವಾಗಿ ಬಿಚ್ಚಿ ಹೇಳಿದ್ರಿ. ಸಂಪೂರ್ಣ ಸಂಬಂಧಪಟ್ಟವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ರಿ. ಗೊತ್ತಿಲ್ಲ ಅಂದ್ರೆ ತಗ್ಸ್ ನೋಡ್ಕೊಳ್ಳಿ, ಕಡ್ತಾರೆ ತಗ್ಸ್ ನೋಡ್ಕೊಳ್ಳಿ. ನಾವೆಲ್ಲ ಸೋಕಿಗೋಸ್ಕರ ದುಡ್ಡು ಮಾಡಕ್ಕೋಸ್ಕರ ಹೋಗಿಲ್ಲ ಅಲ್ಲಿ. ಏ ಇಲ್ಲಿ ಕೇಳ, ಇಲ್ಲಿ ಸುಮ್ ಸುಮ್ನೆ ನ್ಯೂಸಸ್ ಮಾತಾಡ್ಬೇಡ. ಸುಮ್ ಸುಮ್ನೆ ನ್ಯೂಸಸ್ ಮಾಡಕ್ ಬಂದಿದ್ಯಾ ಇಲ್ಲಿ? ಬಾಚಹಳ್ಳಿ ರೋಡಲ್ಲ, ಇಡೀ ತಾಲೂಕು ನೋಡಂಗ್ ಆಗಿದೆ, ಇಡೀ ತಾಲೂಕು ನೋಡಂಗ್ ಆಗಿದೆ. ಸುಮ್ ಸುಮ್ನೆ ಏನೇನೋ ಬಂದ್ಬಿಟ್ಟು ಇಲ್ಲಿ ಯಾವಾಗ ವೇದಿಕೆಗೆ ಬಂದ್ರು ಸಂಘರ್ಷ ಶುರು ಮಾಡೋದು, ಕಾಂಟ್ರವರ್ಸಿ ಶುರು ಮಾಡೋದು, ಇದು ಪೊಲಿಟಿಕಲ್ ಸ್ಟೇಜ್ ಇದು. ನನ್ಗೆ ಗೊತ್ತಿಲ್ಲ ನಾನು ನೀನು ಬರೀ ಇದೇ ಬೇಡ ಯಾವಾಗ.